ಸಾಲು ಸಾಲು ರಜೆ, ಕೊಡಗಿನತ್ತ ಪ್ರವಾಸಿಗರ ದಂಡು. ಬನ್ನಿ, ಒಂದು ಬ್ರೇಕಿಂಗ್ ನ್ಯೂಸ್ ಅನ್ನ ಕೊಡ್ತೀನಿ. ಸಾಲು ಸಾಲು ರಜೆ ಹಿನ್ನೆಲೆಯಲ್ಲಿ ಕೊಡಗಿನತ್ತ ಕೊಡಗಿನತ್ತ ಪ್ರವಾಸಿಗರ ದಂಡು ಮುಖ ಮಾಡಿದೆ. ಪ್ರವಾಸಕ್ಕೆಂದು ಬಂದಂತಹ ಯುವಕ ಇದೀಗ ಸಾವನ್ನಪ್ಪಿರುವಂತಹ ಘಟನೆ ಸಾವನ್ನಪ್ಪಿರುವಂತಹ ಘಟನೆ ಪ್ರವಾಸಕ್ಕೆಂದು ಬಂದಂತಹ ಯುವಕ ಹೃದಯಾಘಾತದಿಂದ ಸಾವನ್ನಪ್ಪಿರುವಂತದ್ದು. ತಡಿಯಂಡಮೋಳು ಬೆಟ್ಟಕ್ಕೆ ಟ್ರೆಕ್ಕಿಂಗ್ ತೆರಳಿದ್ದಂತಹ ಸಂದರ್ಭದಲ್ಲಿ ಈ ಘಟನೆ ನಡೆದಿರುವಂತದ್ದು. ಹರಿಯಾಣ ಮೂಲದ ಜತಿನ್ ಕುಮಾರ್ ಜತಿನ್ ಕುಮಾರ್ ಇಪ್ಪತ್ತೈದು ವರ್ಷದ ಯುವಕ ಮೃತ ದುರ್ದೈವಿ. ತನ್ನ ಐದು ಮಂದಿ ಸ್ನೇಹಿತರ ಜೊತೆ ಟ್ರೆಕ್ಕಿಂಗ್ ತೆರಳಿದಂತಹ ಜತಿನ್ ಇದೀಗ ಭಾರತ ಲೋಕಕ್ಕೆ ಪಯಣ ಬೆಳೆಸಿರುವಂತದ್ದು. ತನ್ನ ಐದು ಮಂದಿ ಸ್ನೇಹಿತರ ಜೊತೆ ಟ್ರೆಕ್ಕಿಂಗ್ ತೆರಳಿದ್ದಂತಹ ಜತಿನ್ ಕುಮಾರ್ ಕೊಡಗಿಗೆ ಅಂತ ಹೇಳಿ ಬಂದಿದ್ರು. ಸಾಲು ಸಾಲು ರಜಾ ಇದ್ದಂತಹ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಬೆಟ್ಟ ಹತ್ತುವಂತಹ ಕೆಲಸಕ್ಕೆ ಕೈ ಹಾಕ್ತಾರೆ. ಬೆಟ್ಟದ ತುಟ್ಟ ತುದಿ ತಲುಪದ ತುತ್ತ ತುದಿಯನ್ನ ತಲುಪಿದಂತಹ ಜತಿನ್ ಕುಮಾರ್ಗೆ ತೀವ್ರವಾದಂತಹ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಆ ಎದೆ ನೋವು ಕಾಣಿಸ್ಕೊಳ್ತಾ ಇದ್ದಂತೆ ಸ್ಥಳದಲ್ಲೇ ಕುಸಿದು ಬಿದ್ದಂತಹ ಜತಿನ್ ಕುಮಾರ್ ಸಾವನ್ನಪ್ಪಿದ. ಅರಣ್ಯ ಇಲಾಖೆ ಸಿಬ್ಬಂದಿ ಸಹಾಯದಿಂದ ಮೃತದೇಹ ಕೆಳತರುವಲ್ಲಿ ಇದೀಗ ಆ ಅವರ ಸ್ನೇಹಿತರು ಅಥವಾ ಅಧಿಕಾರಿಗಳು ಯಶಸ್ವಿಯಾಗಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿ ಸಹಾಯದಿಂದ ಮೃತದೇಹ ಕೆಳಕ್ಕೆ ತರಲಾಗಿದೆ. ಸಾವಿರದ ಏಳ್ನೂರ ನಲವತ್ತೆಂಟು ಮೀಟರ್ ಎತ್ತರ ಇರುವಂತಹ ತಡಿಯಂಡಮೋಳು ಬೆಟ್ಟ ತಡಿಯಂಡಮೋಳು ಬೆಟ್ಟದಲ್ಲಿ ಇಂತಹದ್ದೊಂದು ದುರ್ಘಟನೆ ನಡೆದಿದೆ. ಬಹಳ ನೋವಿನ ಸಂಗತಿ. ಟ್ರೆಕ್ಕಿಂಗ್ಗೆ ಅಂತ ಹೋಗಿರ್ತಾರೆ, ಬೆಟ್ಟದ ತುತ್ತ ತುದಿನಲ್ಲಿ ಹೋಗ್ತಾ ಇದ್ದಂತೆ ಎದೆ ನೋವು ಕಾಣಿಸ್ಕೊಳ್ಳುತ್ತೆ. ಎದೆ ನೋವು ಕಾಣಿಸ್ಕೊಳ್ತಾ ಇದ್ದಂಗೆ ಅಲ್ಲೇ ಜತಿನ್ ಕುಸಿದು ಬೀಳ್ತಾರೆ ಕುಸಿದು ಬೀಳ್ತಾರೆ. ಬಟ್ ಬಹಳ ನೋವಿನ ಸಂಗತಿ ಏನಪ್ಪಾ ಅಂತ ಹೇಳಿದ್ರೆ, ಕೇವಲ ಇಪ್ಪತ್ತಾರು ವರ್ಷದ ಯುವಕ ಕೇವಲ ಇಪ್ಪತ್ತಾರು ವರ್ಷದ ಯುವಕ ಸಾವನ್ನಪ್ಪಿದ್ದಾರೆ. ಸಾಲ್ ಸಾಲು ರಜೆ, ಕೊಡಗಿನತ್ತ ಪ್ರವಾಸಿಗರ ದಂಡು ಪ್ರವಾಸಕ್ಕೆ ಅಂತ ಬಂದು ಆ ಬರ್ತಾ ಇರ್ತಾರೆ. ಹಾಗೆ ಇದು ಒಂದು ತಂಡ ಬಂದಿತ್ತು, ಯುವಕರ ಒಂದು ಆರು ಜನರ ತಂಡ, ಮೇ ಬಿ ಐದು ಜನ ಇರ್ಬೇಕು, ಐದು ಜನರ ತಂಡ ಬಂದಿತ್ತು. ಬಹಳ ನೋವಿನ ಸಂಗತಿ ಮತ್ತು ಆಘಾತಕಾರಿ ಸಂಗತಿ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ನೀವು ವಿಜುವಲ್ಸ್ ಗಳಲ್ಲಿ ನೋಡ್ತಾ ಇದ್ದೀರಾ, ಮತ್ತೊಂದು ಕಡೆ ನಮ್ಮ ಟೆಕ್ಸ್ಟ್ ಫಾರ್ಮೆಟ್ ನಲ್ಲಿಯೂ ತೋರಿಸ್ತಾ ಇದ್ದಾವೆ, ಮತ್ತೊಂದು ಕಡೆ ಅಲ್ಲಿ ನಡೆದಂತಹ ಘಟನೆಯ ವಿಜುವಲ್ಸ್ ಗಳನ್ನು ನೋಡ್ತಾ ಇದ್ದೀರಿ. ನೋಡ್ಕೊಂಡ್ ಬನ್ನಿ.
ಎಸ್, ಇನ್ನು ಕೊಡಗಿನಲ್ಲಿ ನಡೆದಿರುವಂತಹ ಘಟನೆಯ ಬಗ್ಗೆ, ಬೆಟ್ಟದ ತುತ್ತ ತುದಿ ತಲುಪ್ತಾ ಇದ್ದಂತೆ ಹೃದಯಾಘಾತ ಆದಂತಹ ಬಗ್ಗೆ ಎಲ್ಲ ವಿಚಾರಗಳನ್ನ ಆ ನಮ್ಮ ನ್ಯೂಸ್ ಡೆಸ್ಕ್ ನ ಗಿರಿಧರ್ ಗಿರಿಧರ್ ಕಡೆಯಿಂದ ಸಂಪೂರ್ಣ ಮಾಹಿತಿಯನ್ನ ಪಡೆದುಕೊಳ್ಳೋಣ. ಗಿರಿಧರ್, ಏನಿದು ಘಟನೆ? ಇಂತಹ ಘಟನೆ ಆಗ್ಲಿಕ್ಕೆ ಕಾರಣ ಏನು? ಟ್ರೆಕ್ಕಿಂಗ್ ಹೋದವರು, ಅದರಲ್ಲೂ ಇಪ್ಪತ್ತಾರು ವರ್ಷದ ಯುವಕಂಗೆ ಹಾರ್ಟ್ ಅಟ್ಯಾಕ್ ಆಗುತ್ತೆ, ಕಾರ್ಡಿಯಾಕ್ ಅರೆಸ್ಟ್ ಆಗಿದೆ ಅನ್ನೋದಾದ್ರೆ ಏನಿದು ಅಂತ?
ಆ, ಮುಖ್ಯವಾಗಿ ನೋಡ್ಬೇಕಂದ್ರೆ ವೀರೇಶ್, ಏನು ಅಂತಂದ್ರೆ ತಡಿಯಂಡಮೋಳ ಬೆಟ್ಟ ಒಂದು ಟ್ರೆಕ್ಕಿಂಗ್ ಪಾಯಿಂಟ್ ಕೂಡ ಹೌದು ಕೊಡಗಿನಲ್ಲಿ. ಅದು ರಾಜ್ಯದ ಅತಿ ಎತ್ತರ, ಅಂದ್ರೆ ಅತಿ ಮೂರನೇ ಎತ್ತರದ ಬೆಟ್ಟ ಆಗಿರುತ್ತೆ. ಇದಕ್ಕೆ ಏನಂದ್ರೆ ವೀಕೆಂಡ್ ವೀಕೆಂಡ್ ಬಂದ ತಕ್ಷಣ ಏನ್ ಮಾಡ್ತಾರೆ ಅಂತಂದ್ರೆ ಯುವ ಸಮೂಹ, ಅಂದ್ರೆ ಹೆಚ್ಚಾಗಿ ಬೆಂಗಳೂರು ಭಾಗದಿಂದ ಯುವ ಸಮೂಹ ಏನ್ ಮಾಡ್ತಾರೆ, ಒಂದು ವೀಕೆಂಡ್ ಗೆ ಪ್ಲಾನ್ ಮಾಡ್ಕೊಂಡು ಈಗ ಟ್ರೆಕ್ಕಿಂಗ್ ಬರ್ಲಿಕ್ಕೆ ಇದು ಮತ್ತು ಮಾಂದಲ್ಪಟ್ಟಿ ಮತ್ತು ಪುಷ್ಪಗಿರಿ ಭಾಗಕ್ಕೆ ಟ್ರೆಕ್ಕಿಂಗ್ ಹೋಗ್ಲಿಕ್ಕೆ ಒಂದು ಪ್ಲಾನ್ ಸಾಮಾನ್ಯವಾಗಿ ಮಾಡ್ಕೊಂಡು ಬರ್ತಾರೆ. ಆದ್ರೆ ಈ ಟ್ರೆಕ್ಕಿಂಗ್ ಹೋಗ್ಬೇಕಾದ್ರೆ ಸಾಕಷ್ಟು ಎಕ್ಸ್ಪರ್ಟ್ಸ್ ಗಳಿದ್ರೆ ಮಾತ್ರ ಮಾಡ್ಲಿಕ್ಕೆ ಆಗುತ್ತೆ. ಜೊತೆಗೆ ಅರಣ್ಯ ಇಲಾಖೆ ಸಿಬ್ಬಂದಿಗಳು ಜೊತೆಗೆ ಗೈಡ್ ಆಗಿದ್ರು ಕೂಡ ಅಲ್ಲಿ ಹೋಗಿರುವಂತ ಒಂದು ಟ್ರೆಕ್ಕಿಂಗ್ ಹೋಗಿರುವಂತ ಎಕ್ಸ್ಪೀರಿಯನ್ಸ್ ಖಂಡಿತವಾಗಿ ಇರ್ಬೇಕಾಗುತ್ತೆ. ಯಾಕೆಂತಂದ್ರೆ ಏಕಾಏಕಿ ಒಂದು ಪ್ಲಾನ್ ಮಾಡೋದು, ಹೋಗೋದು, ಆ ಸೀದಾ ಹೋಗುವಂತ ಹೋಗಿ ಟ್ರೆಕ್ಕಿಂಗ್ ಮಾಡುವಂತ ಮಾಡ್ಲಿಕ್ಕೆ ಸಾಮಾನ್ಯ ಜನರಿಗೆ ಸಾಧ್ಯವಿಲ್ಲ. ಅದಕ್ಕೊಂದು ನಿರ್ದಿಷ್ಟ ನಿಯಮಗಳು ಕೂಡ ಇದೆ. ವೇಗವಾಗಿ ಹೋಗಬಾರ್ದು, ಮತ್ತೆ ಹತ್ತುವಾಗ ನಿಜವಾಗ ಹತ್ತಬೇಕು, ಮತ್ತೆ ಓಡುವ ಓಡಬಾರ್ದು, ಈ ರೀತಿನಲ್ಲಿ ಎಲ್ಲ ಒಂದು ರೂಲ್ಸ್ ಗಳು ಇರ್ತವೆ. ಏಕಾಏಕಿ ಅಂದ್ರೆ ಒಂದು ಮೋಜು ಮಸ್ತಿ ರೀತಿನಲ್ಲಿ ಬಂದಾಗ ಇಂಥ
ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ಗಿರಿಧರ್, ಯಾಕೆ ಅಂತ ಹೇಳಿದ್ರೆ ಈ ಈ ಬೆಟ್ಟದಲ್ಲಿ ಅದರಲ್ಲೂ ಸಾವಿರದ ಏಳ್ನೂರು ಚಿಲ್ಲರೆ ಎತ್ತರ ಇರುವಂತಹ ಬೆಟ್ಟ, ಆಮೇಲೆ ಚಳಿಗಾಲ ಬೇರೆ, ಹೀಗಾಗಿ ಏನಾದ್ರು ಆಯ್ತಾ?
ಬೆಟ್ಟಕ್ಕೆ ಹೌದು, ಖಂಡಿತವಾಗ್ಲು. ಅದು ಏನು ಅಂತಂದ್ರೆ ಇವರು ಹೋದ ಸಂದರ್ಭ ಕೂಡ ಸುಮಾರು ಒಂದು ಹತ್ತರಿಂದ ಹನ್ನೊಂದು ಗಂಟೆ ಸುಮಾರಿಗೆ ಅವರು ಹೋಗಿರುವಂತದ್ದು. ಅದು ಮೇಲೆ ಮೇಲೆ ಹೋಗಿ ಮೇಲೆ ಹತ್ತಾ ಇರ್ಬೇಕಾದ್ರೆ ಸಂಪೂರ್ಣವಾಗಿ ಮಂಜು ಆವರಿಸ್ಕೊಳ್ಳುತ್ತದೆ. ಮಂಜು ಆವರಿಸ್ಕೊಳ್ಬೇಕಾದ್ರೆ ಏನಂತಂದ್ರೆ ಒಂದು ಆಕ್ಸಿಜನ್ ಲೆವೆಲ್ ಡೌನ್ ಆಗ್ತಾ ಹೋದಂಗೆ ಆಗುತ್ತೆ ಅಲ್ಲಿ. ಆ ಉಸಿರಾಟ ತೊಂದರೆಯಿಂದಾಗಿ ಈ ರೀತಿ ಹಾರ್ಟ್ ಅಟ್ಯಾಕ್ ಆಗಿರೋ ಸಾಧ್ಯತೆಗಳಿದೆ. ಯಾಕೆಂದ್ರೆ ಅಲ್ಲಿ ಮೇಲೆ ತಲುಪಬೇಕಾದ್ರೆ ಸಂಪೂರ್ಣವಾಗಿ ಅವರು ಎದೆ ನೋವು ಅಂತ ಅಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಳ್ತಾರೆ. ನೋಡ್ ಕೂತ್ಕೊಂಡಾಗ ಅಲ್ಲೇ ಕುಸಿದು ಬೀಳ್ತಾರೆ. ಕುಸಿದು ಬಿದ್ದು ನೋಡಿದಾಗ ತಕ್ಷಣ ಪ್ರಾಣ ಪಕ್ಷಿ ಹಾರಿ ಹೋಗಿರುತ್ತೆ ವೀರೇಶ್.
ಎಸ್, ನೋಡಿ, ಇವರು ಟ್ರೆಕ್ಕಿಂಗ್ ಅಂತ ಹೇಳಿ ಬಂದು ಈ ರೀತಿಯಾದಂತಹ ಒಂದು ಸಾವಿನ ಸುದ್ದಿ ಅವರ ಹೆತ್ತ ತಂದೆ ಅಥವಾ ತಾಯಿಗೆ ಅಥವಾ ಕುಟುಂಬಕ್ಕೆ ಎಷ್ಟು ನೋವನ್ನು ಕೊಟ್ಟಿರ್ಬೇಡ. ಇನ್ನು ಹೊಸ ವರ್ಷ ಬೇರೆ ಹತ್ರ ಬರ್ತಾ ಇರುವಂತದ್ದು, ಡಿಸೆಂಬರ್ ತರ್ಟಿ ಫಸ್ಟ್ ಇಂದ ಒಂದನೇ ತಾರೀಕುವರೆಗೆ ಮೋಜು ಮಸ್ತಿಯ ಕೇಕೆ ತಾರಕಕ್ಕೆ ಇರುವಂತಹ ಸಮಯ. ಈ ಈ ನಿಟ್ಟಿನಲ್ಲಿ ಇಂತಹ ಸಾವುಗಳು ಇವರ ಆಟಾಟೋಪಗಳಿಗಾಗಿ ಏನಾದ್ರು ಬ್ರೇಕ್ ಹಾಕುವಂತಹ ಸಾಧ್ಯತೆ ಇದೆಯಾ ಕೊಡಗಿನಲ್ಲಿ?
ಖಂಡಿತವಾಗ್ಲೂ ವೀರೇಶ್, ಈಗಾಗಲೇ ನಾವು ನೋಡ್ಬೇಕು ಅಂತ ಹೇಳಿದ್ರೆ ನಿನ್ನೆ ನಿನ್ನೆ ಮೊನ್ನೆ ಶನಿವಾರದಿಂದ ಶುಕ್ರವಾರದ ತಡರಾತ್ರಿಯಿಂದ ನೋಡ್ಬೇಕಾಗಿತ್ತು. ಆ ಮಡಿಕೇರಿಯ ಸಂಪರ್ಕ, ಮೈಸೂರಿಂದ ಮಡಿಕೇರಿ ಹೋಗುವಂತ ರಸ್ತೆ ಏನಿದೆ ಸಂಪೂರ್ಣವಾಗಿ ವಾಹನ ದಟ್ಟಣೆಯಿಂದ ತುಂಬಿಕೊಂಡಿತ್ತು.
ಹ್ಮ್
ಮತ್ತೆ ಇನ್ನು ಅಲ್ಲಿ ಇರುವಂತ ಹೋಮ್ ಸ್ಟೇಗಳೆಲ್ಲ ಸಂಪೂರ್ಣವಾಗಿ ಈಗಾಗಲೇ ಬುಕ್ ಬುಕಿಂಗ್ ಆಗಿ ಹೋಗಿದ್ದಾವೆ. ಮತ್ತೆ ಇದರ ಇದರ ಹಂತದಲ್ಲಿ ಒಂದ್ ಹಂತ ಸಾಕಷ್ಟು ಪ್ರವಾಸಿಗರು ಈಗಾಗಲೇ ಎಲ್ಲಾ ಪ್ರವಾಸಿ ತಾಣಗಳಾಗ್ಬೋದು, ಮಡಿಕೇರಿ ರಾಜ್ಪೇಟ್ ಆಗ್ಬೋದು, ಮತ್ತೆ ಸೇರಿದಂಗೆ ನಗರ ಮಡಿಕೇರಿ ನಗರ ಆಗ್ಬೋದು, ಕುಶಾಲನಗರ ಆಗ್ಬೋದು, ಗೋಣಿಕೊಪ್ಪ ಈ ಭಾಗದಲ್ಲೆಲ್ಲ ಸಾಕಷ್ಟು ಪ್ರವಾಸಿಗರನ್ನೇ ತುಂಬಿಕೊಂಡಿದೆ. ಸ್ಥಳೀಯರೇ ಕಾಣೋದಿಲ್ಲ ಆ ಮಟ್ಟಕ್ಕೆ ಪ್ರವಾಸಿಗರು ತುಂಬಿಕೊಂಡಿರುವಂತ. ಮತ್ತೆ ಬರೀ ಪ್ರವಾಸಿ ವಾಹನಗಳು ಆ, ಅಲ್ಲಿ ಓಡಾಡ್ತಿರುವಂತ. ಮಡಿಕೇರಿ ಪಟ್ಟಣಗಳು ಏನಿರ್ತವೆ ಅದೆಲ್ಲ ಸಣ್ಣ ಸಣ್ಣ ಪಟ್ಟಣಗಳು, ಅದರಲ್ಲಿ ಹೆಚ್ಚುವರಿ ವಾಹನಗಳು ಓಡಾಡೋದ್ರಿಂದ ಸಾಕಷ್ಟು ಟ್ರಾಫಿಕ್ ಜಾಮ್ಗಳು ಉಂಟಾಗ್ತಿರುವಂತ ಈ ತರ ಸಮಸ್ಯೆಗಳೆಲ್ಲ ಸಾಕಷ್ಟು ಆಗಿದೆ. ಮತ್ತೆ ಇದ್ರ ಜೊತೆಗೆ ಈಗಾಗಲೇ ಒಂದು ಪೊಲೀಸ್ ಇದರಿಂದ ಒಂದು ಗೈಡೆನ್ಸ್ ಕೂಡ ಕೊಟ್ಟಿರುವಂತದ್ದು, ಹೋಮ್ ಸ್ಟೇಗಳಲ್ಲಿ ಏನು ರೇವ್ ಪಾರ್ಟಿಗಳು ಈ ರೀತಿ ಅಂತ ನಡೆಯುವಂತ, ರೇವ್ ಪಾರ್ಟಿ ಅಂತ ನಡೆದಾಗ ಅಲ್ಲಿ ಗಾಂಜಾ ಸಪ್ಲೈ ಆಗುತ್ತೆ, ಗಾಂಜಾ ಅಥವಾ ಮಾದಕ ವಸ್ತುಗಳು ಸಪ್ಲೈ ಆಗುತ್ತೆ. ಇದಕ್ಕೂ ಕಟ್ಟುನಿಟ್ಟಿನ ಕ್ರಮ ತಗೊಳ್ಳಿಕ್ಕೆ ಆಗಿ ಪೊಲೀಸ್ ಇಲಾಖೆಗಳ ಒಂದು ಅದಕ್ಕೊಂದು ಕ್ರಮಗಳನ್ನ ತಗೊಳ್ತಾ ಇದ್ದಾರೆ. ಸೊ ಈ ರೀತಿ ನೋಡ್ಬೇಕಾದ್ರೆ ವೀಕೆಂಡ್ ಮೋಜು ಮಸ್ತಿಯನ್ನ ತಡೆ ಹಾಕ್ಲಿಕ್ಕೆ ಸಾಕಷ್ಟು ಆ ಕ್ರಮಗಳನ್ನ ತಗೊಳ್ಳಾಗ್ತಾ ಇದೆ ವೀರೇಶ್.
ಮೋಜು ಮಸ್ತಿಗೋಸ್ಕರ ಇಡೀ ಜೀವ ಜೀವನ ಮತ್ತು ಅವರನ್ನು ನಂಬುವಂತವರಿಗೆಲ್ಲ ಈ ರೀತಿಯಾದಂತ ಒಂದು ನೋವಿನ ಸುದ್ದಿ ಆವರಿಸ್ಬಿಟ್ರೆ ಸಾಕಷ್ಟು ಕಷ್ಟ ಆಗುತ್ತೆ. ಎತ್ತವ್ರ ಮುಂದೆ ಮಕ್ಕಳು ಸಾಯಬಾರ್ದು, ನೋಡ್ಲಿಕ್ಕಾಗಲ್ಲ, ಅವ್ರ ಸಂಕಟ, ಪುತ್ರಶೋಕಂ ನಿರಂತರಂ ಅಂತಾರೆ ಅವ್ರ ತಂದೆ ತಾಯಿಗೆ. ಅಂದ್ರೆ ಏನು ಮೃತ ಆ ಜತಿನ್ ಜತಿನ್ ಅಲ್ಲ,
ಜೊತೆ ಹೌದು.
ಎಸ್ ಜತಿನ್ ಅವರ ಕುಟುಂಬಕ್ಕೆ ಆ ಸಾವಿನ ನೋವನ್ನ ಭರಿಸುವಂತಹ ಶಕ್ತಿ ಆ ಭಗವಂತ ನೀಡ್ಲಿ ಅಂತ ಕೇಳ್ಕೊಳ್ತಾ ಧನ್ಯವಾದ ಗಿರಿಧರ್ ತಮ್ಮೆಲ್ಲ ಮಾಹಿತಿಗಳಿಗೆ. ಹರಿಯಾಣ ಮೂಲದ ಜತಿನ್ ಕುಮಾರ್ ಮೃತ ದುರ್ದೈವಿ. ಸಾವಿರದ ಏಳ್ನೂರು ಸಾವಿರದ ಏಳ್ನೂರ ನಲವತ್ತ ಎಂಟು ಮೀಟರ್ ಎತ್ತರ ಇರುವಂತಹ ತಡಿಯಂಡಮೋಳು ಬೆಟ್ಟಕ್ಕೆ ಟ್ರೆಕ್ಕಿಂಗ್ಗೆ ಹೋಗಿದ್ದಂತಹ ಐವರಲ್ಲಿ ಇದೀಗ ಓರ್ವ ಬಾರದ ಲೋಕಕ್ಕೆ ಪಯಣ ಬೆಳೆಸಿರುವಂತದ್ದು ಬಹಳ ನೋವಿನ ಸಂಗತಿ. ಆ ಕುಟುಂಬಕ್ಕೆ ಆ ಆ ಆ ಸೂತಕದ ವಾತಾವರಣದಿಂದ ಹೊರಬರುವಂತಹ ಚೈತನ್ಯ ನೀಡ್ಲಿ ಆ ದೇವರಂತ ಕೇಳ್ಕೊಳ್ಳೋಣ.